ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಬಿಶಿಗೇರಿ. ಕುಷ್ಟಗಿ ಪಟ್ಟಣದಲ್ಲಿ ತಾಲೂಕಾ ಆಡಳಿತ ಸೇರಿದಂತೆ ವಿವಿಧ ಸರ್ಕಾರಿ ಇಲಾಖೆ, ಸಂಘ ಸಂಸ್ಥೆಗಳ ಕಚೇರಿಗಳಲ್ಲಿ, ಸರ್ಕಾರಿ ಸರ್ಕಾರೇತರ ಶಾಲಾ ಕಾಲೇಜುಗಳಲ್ಲಿ ಧ್ವಜಾರೋಹಣ ನೆರವೇರಿಸುವ ಮೂಲಕ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಶುಕ್ರವಾರ ಸಂಭ್ರಮದಿಂದ ಆಚರಿಸಲಾಯಿತು. ಇಲ್ಲಿಯ ತಾಲೂಕಾ ಕ್ರೀಡಾಂಗಣದಲ್ಲಿ ತಾಲೂಕಾಡಳಿತದಿಂದ ಆಯೋಜಿಸಿದ್ದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಅಶೋಕ್ ಶಿಗ್ಗಾಂವಿ ಅವರು ಧ್ವಜಾರೋಹಣ ನೆರವೇರಿಸಿದರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಸೇರಿದಂತೆ ಸ್ಥಳೀಯ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರು, ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಪೊಲೀಸ್ ಇಲಾಖೆ, ಗೃಹರಕ್ಷಕ ದಳ, ಶಾಲಾ ಕಾಲೇಜುಗಳ ಶಿಕ್ಷಕ ವೃಂದ ಮತ್ತು ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ರಾಷ್ಟ್ರಗೀತೆಯೊಂದಿಗೆ ರಾಷ್ಟ್ರಬಾವುಟಕ್ಕೆ ಗೌರವ ವಂದನೆ ಸಲ್ಲಿಸಿದರು. ಈ ವೇಳೆ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಮಾತನಾಡಿ, ಸ್ವಾತಂತ್ರ್ಯ ಪೂರ್ವದ ಬ್ರಿಟಿಷ್ ಆಡಳಿತದ ಇತಿಹಾಸ ನಾವು ಕಂಡಿಲ್ಲ. ಬ್ರಿಟಿಷ್ ಕಪಿಮುಷ್ಟಿಯಲ್ಲಿದ್ದ ಭಾರತವನ್ನು ಸ್ವಾತಂತ್ರ್ಯಗೊಳಿಸಲು ಹೋರಾಡಿ ಮಡಿದ ಮಹನೀಯರನ್ನು ನಾವು ಕಂಡಿಲ್ಲ. ನಮ್ಮ ಮಕ್ಕಳ ವೇಷಭೂಷಣಗಳಲ್ಲಿ ಮಹಾತ್ಮ ಗಾಂಧೀಜಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಸಂಗೊಳ್ಳಿ ರಾಯಣ್ಣನವರನ್ನು ಕಾಣುತ್ತಿದ್ದೇವೆ. ಹಾಗಾಗಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟ ಮಹನೀಯರನ್ನು ಹಾಗೂ ಈ ನೆಲದ ಮಹಾತ್ಮರ, ಶರಣರ, ಶರಣೆಯರ, ದಾರ್ಶನಿಕರನ್ನು, ಸಂತರನ್ನು ನಾವು ಸದಾ ಸ್ಮರಿಸಬೇಕು. ಮಕ್ಕಳಲ್ಲಿ ಜೀವನದ ಮೌಲ್ಯಗಳನ್ನು ತುಂಬಬೇಕು, ಶಿಕ್ಷಣವಂತರನ್ನಾಗಿ ಮಾಡಬೇಕು, ಸೌಹಾರ್ದತೆ, ದೇಶಪ್ರೇಮ ಬೆಳೆಸಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಇತ್ತೀಚೆಗೆ ನಿಧನರಾದ ಹೈದರಾಬಾದ್ ಕರ್ನಾಟಕ ಸ್ವಾತಂತ್ರ್ಯ ಹೋರಾಟಗಾರ ಬಿ ಕಿಶನ್ ರಾವ್ ಅವರನ್ನು ಹಾಗೂ ಮತ್ತೊಬ್ಬರು ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿಯ ಶಿಕ್ಷಣ ಜ್ಯೋತಿ ಶರಣಬಸವ ಅಪ್ಪ ಅವರನ್ನು ಸ್ಮರಿಸಿದರು.
ಇರ್ತಕ್ಕಂಥ ಒಂದು ನೆಲ. ಇಲ್ಲಿ ಶರಣರಿದ್ದಾರೆ, ಸಂತರಿದ್ದಾರೆ, ಮಹಾತ್ಮರಿದ್ದಾರೆ, ಮಹನೀಯರಿದ್ದಾರೆ. ಇದು ಮಹಾಭಾರತದ ಶ್ರೀರಾಮನ ಆದರ್ಶವನ್ನು ಹೊತ್ತಿರ್ತಕ್ಕಂಥ ನಾಡು. ಕುರುಕ್ಷೇತ್ರದ ಭೀಮನ ಬಲ ನಮಗಿದೆ, ಕೃಷ್ಣನ ಚಾಣಾಕ್ಷತೆ ಇಲ್ಲಿದೆ, ಧರ್ಮರಾಯನ ಧರ್ಮ ಬೋಧನೆ ಇದೆ. ಹಾಗೆ ಇವತ್ತಿ ಬಂದ್ರೆ ಸಂಗೊಳ್ಳಿ ರಾಯಣ್ಣನ ಶೌರ್ಯ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮನ ಕರುಣೆ ಇದೆ. ಎಲ್ಲವೂ ಈ ನೆಲದಲ್ಲಿರ್ತಕ್ಕಂಥ ಈ ಸಂದರ್ಭದಲ್ಲಿ ಎಪ್ಪತ್ತೆಂಟು ಸ್ವತಂತ್ರ ದಿನೋತ್ಸವವನ್ನು ಕಳೆದು ಎಪ್ಪತ್ತೊಂಬತ್ತನೇ ಸ್ವತಂತ್ರೋತ್ಸವಕ್ಕೆ ನಾವು ಕಾಲಿಡ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಈಗಾಗಲೇ ಅಶೋಕ್ ಶಿಗ್ಗಾವಿರವರು ಹೇಳಿದ ಹಾಗೆ ನಾವು ಇಬ್ಬರು ಮಹನೀಯರನ್ನ ಇವತ್ತು ನೆನಪು ಮಾಡ್ಕೊಳ್ಳೇಬೇಕಾಗ್ತದೆ. ನಮ್ಮ ಜೊತೆಗಿದ್ದು ನಾವು ಕಂಡಿರದೇ ಇರ್ತಕ್ಕಂಥ ಸ್ವತಂತ್ರ ದಿನೋತ್ಸವದ ಆ ಸ್ವತಂತ್ರ ದಿನದ ಆ ಸಂಗ್ರಾಮದ ಅನೇಕ ಘಟನೆಗಳನ್ನು ನಮಗೆ ಕಣ್ಣಿಗೆ ಚಿತ್ರಣ ಕಟ್ಟುವ ಹಾಗೆ ಹೇಳ್ತಕ್ಕಂಥ ಹಿರಿಯರು ಬಿ ಕಿಶನ್ ರಾವ್ ಅವರು ನಮ್ಮ ಮಧ್ಯೆ ಇಲ್ಲ. ಬಹಳ ನಮಗೆ ನಿಜವಾಗ್ಲೂ ಕೂಡ ಇದೊಂದು ದುಃಖದ ಸಂಗತಿ. ನಾನು ಅಭಿಮಾನ ಪಡ್ತೇನೆ, ಅವ್ರ ಜೊತೆ ಈ ವೇದಿಕೆಯನ್ನು ನಾನು ಹಂಚ್ಕೊಳ್ತಿದ್ದೆ. ಅವ್ರು ಅವಾಗ ಯಾವ ರೀತಿ ಸಂಗ್ರಾಮದ ದಿನಗಳಿದ್ವು, ಹೇಗೆ ಬ್ರಿಟಿಷರು ಎದುರಿಸ್ತಕ್ಕಂಥದ್ದಾಯಿತು, ನಂತರ ನಿಜಾಮರನ್ನು ಹೇಗೆ ನಾವು ಎದುರಿಸಿದ್ವಿ ಅಂತಕ್ಕಂಥದ್ದನ್ನು ಹೇಳಿದರೆ ಬಹುಶಃ ನಮ್ಮೆಲ್ಲರ ನರನಾಡಿಗಳು ಆಕ್ರೋಶಗಳು ಇವತ್ತಿಗೂ ಕೂಡ ಭುಗಿಲಿರತಕ್ಕಂಥ ಕೆಲಸ ಆಗ್ತಾ ಇದೆ. ನಿಜವಾಗ್ಲೂ ಇವತ್ತು ಅವರು ನಮ್ಮ ಮಧ್ಯೆ ಇಲ್ಲ. ಮತ್ತೊಬ್ಬರು ನಮ್ಮ ಭಾಗದ ಕಲ್ಯಾಣ ಕರ್ನಾಟಕದ ರೈತ ಬಂಧು ಶರಣಬಸವೇಶ್ವರರ ಎಂಟನೇ ಪೀಠಾಧಿಪತಿಯಾಗಿರ್ತಕ್ಕಂಥ ಅಪ್ಪ ಶರಣಬಸಪ್ಪನವರು ಕೂಡ ನಿನ್ನೆ ನಮ್ಮನ್ನು ಬಿಟ್ಟಾಗಲಿಲ್ಲ. ಆ ಇಬ್ಬರು ಮಹನೀಯರನ್ನ ಈ ವೇದಿಕೆಯಲ್ಲಿ ನೆನಪು ಮಾಡ್ಕೊಂಡು ಇವತ್ತು ನಾವು ನಮ್ಮ ಮಕ್ಕಳಿಗೆ ಸುಭಾಷ್ ಚಂದ್ರ ಬೋಸ್ ಅವರ ವೇಷವನ್ನು ಧರಿಸ್ತೇವೆ, ಭಗತ್ ಸಿಂಗರ ವೇಷವನ್ನು ಧರಿಸ್ತೇವೆ, ಮಹಾತ್ಮ ಗಾಂಧೀಜಿಯವರ ವೇಷವನ್ನು ಧರಿಸ್ತೇವೆ, ವಿವೇಕಾನಂದರ ವೇಷವನ್ನು ಧರಿಸ್ತೇವೆ. ಅಂದರೆ ನಾವು ಅವ್ರು ಯಾರನ್ನೂ ಕೂಡ ನೋಡಿಲ್ಲ. ಇತಿಹಾಸದ ಕಲ್ಪನೆಯಲ್ಲಿ ನಾವು ಅವರನ್ನು ತಯಾರು ಮಾಡ್ತೇವೆ. ನಮ್ಮ ಮಕ್ಕಳ ಮೂಲಕ ನಮ್ಮ ಹಿರಿಯರನ್ನು ನೆನಪಿಸ್ಕೊಳ್ತಕ್ಕಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ ಅಂತಕ್ಕಂಥ.
ನಂತರ ವಿವಿಧ ಶಾಲಾ ಮಕ್ಕಳಿಂದ ಪಥಸಂಚಲನ, ಪೊಲೀಸ್ ಇಲಾಖೆ, ಗೃಹ ರಕ್ಷಕ ದಳದವರಿಂದ ಪರೇಡ್ ನಡೆಯಿತು. ಇದೇ ಸಂದರ್ಭದಲ್ಲಿ ತಾಲೂಕು ಕ್ರೀಡಾಂಗಣಕ್ಕೆ ಭೇಟಿ ನೀಡಿದ ಸ್ಥಳೀಯ ಆಟೋ ಚಾಲಕ ಮಹಾತ್ಮ ಗಾಂಧೀಜಿ ಛದ್ಮವೇಷ ಗಮನ ಸೆಳೆಯಿತು. ನಂತರ ನಡೆದ ವಿವಿಧ ಶಾಲಾ ವಿದ್ಯಾರ್ಥಿಗಳ ದೇಶಗೀತೆಗಳ ನೃತ್ಯ ಪ್ರದರ್ಶನ ಸಾರ್ವಜನಿಕರ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲಭಾವಿ, ತಾಲೂಕು ಪಂಚಾಯಿತಿ ಇಒ ಪಂಪಾಪತಿ ಹಿರೇಮಠ, ಸಿಪಿಐ ಯಶವಂತ ಬಿಸನಹಳ್ಳಿ, ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ಬೀಳಗಿ, ಪ್ರಭಾರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಗದೀಶ್ ಎಂ ಸೇರಿದಂತೆ ತಾಲೂಕು ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದಕ್ಕೂ ಮುನ್ನ ಸಂತೆ ಮಾರುಕಟ್ಟೆ ಆವರಣದಲ್ಲಿ ಸ್ಥಳೀಯ ಪುರಸಭೆಯಿಂದ ಸಾರ್ವಜನಿಕ ಧ್ವಜಾರೋಹಣ ನೆರವೇರಿಸಲಾಯಿತು. ಈ ವೇಳೆ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್, ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷೆ ಮತ್ತು ಸರ್ವ ಸದಸ್ಯರು, ನಾಮನಿರ್ದೇಶನ ಸದಸ್ಯರು, ಸಿಬ್ಬಂದಿ, ಪೌರ ಕಾರ್ಮಿಕರು ಹಾಗೂ ಸಾರ್ವಜನಿಕರು ರಾಷ್ಟ್ರಗೀತೆಯೊಂದಿಗೆ ಧ್ವಜವಂದನೆ ಸಲ್ಲಿಸಿದರು.